ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಆ್ಯಕ್ಚುಲಿ ನನ್ನ ಜೊತೆ ಒಬ್ಬರು ಸುಂದರವಾದ ಒಬ್ಬ ನಟ ಇದ್ದಾರೆ. ಬಟ್ ಅವ್ರನ್ನ ಒಬ್ಬರಿಗೆ ಅಂದರೆ ನಾವೇನು ಡಿ ಬಾಸ್ ಅಂತ ಕರಿತೀವಿ, ಅವ್ರಿಗೆ ಗುರು ಅಂತ ಹೇಳಬೇಕು ಅಥವಾ ಅವರ ಶಿಷ್ಯ ಅಂತ ಹೇಳಬೇಕು ಗೊತ್ತಿಲ್ಲ. ನನಗೂ ಕನ್ಫ್ಯೂಷನ್ ಇದೆ. ಯಾಕೆಂದರೆ ಅವ್ರಿಗೆ ಜಿಮ್ ಹೇಳ್ಕೊಡಂಥವ್ರು ನೋಡೋಕೆ ತುಂಬ ಹಿಂಗೆ ಕಾಣಿಸ್ತಾರೆ, ಇವ್ರು ನಿಜವಾಗ್ಲೂ ಜಿಮ್ ಹೇಳ್ಕೊಟ್ಟಿದ್ದಾರೆ ಅಂತ ನನಗೂ ಡೌಟ್ ಬರುತ್ತೆ, ನಿಮಗೂ ಡೌಟ್ ಬರುತ್ತೆ. ಸೊ ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ sir. Hi sir. Hi.
Sir actually full ಹಿಂಗ ಕಾಣ್ತಾ ಇದ್ದೀರಾ, ನೀವು ನನಗಿಂತ ಚಿಕ್ಕ ವಯಸ್ಸು ಥರ ಕಾಣ್ತಾ ಇದ್ದೀರಾ.
ಹಾಂ ಸರ್.
ಬಟ್ ನೀವು ದರ್ಶನ್ ಸರ್ಗೆ ಜಿಮ್ ಹೇಳ್ಕೊಟ್ಟಿದ್ದೀರಾ ಅನ್ನೋದು ವಿಷಯ ಕೇಳ್ಪಟ್ಟೆ.
ಹಾಂ ಸರ್. ಹಾಂ ಸರ್.
ಹೆಂಗೆ ಅವ್ರು ಹೆಂಗೆ ಪರಿಚಯ ಆದರು ನಿಮ್ಮ ಸೊ ಬೇಸಿಕ್ ಹೇಳ್ಕೊಡ್ಬೋದು?
ಸರ್ ಆ್ಯಕ್ಚುಲಿ ಅವರು ನನಗೆ ಪರಿಚಯ ಆಗಿದ್ದು ಹೇಗೆ ಅಂತ ಹೇಳಿದ್ರೆ, ನಾನು ಫಸ್ಟ್ ಭೇಟಿ ಆಗಿದ್ದವ್ರನ್ನ ಮಿಸ್ಟರ್ ಹರಿಶ್ಚಂದ್ರ ಅಂತ ಒಂದು ಸಿನಿಮಾ ಬಂತು ಸರ್.
ಹಾಂ ಹಾಂ, ಓಕೆ.
ಆ ಟೈಮಲ್ಲಿ ನಾನು ಅವಾಗ ಇನ್ನೂ ಕಾಲೇಜ್ ಓದ್ತಾ ಇದ್ದೆ, ಫಸ್ಟ್ PUC.
ಹ್ಞೂ,
So ಆ ಟೈಮಲ್ಲಿ Darshan sir negative character play ಮಾಡಿದ್ದಾರೆ ಆ ಸಿನಿಮಾಲಿ. ಹನುಮಂತ್ ನಗರದಲ್ಲಿ ಶೂಟಿಂಗ್ ನಡೀತಾ ಇತ್ತು. ಸೊ ಶೂಟಿಂಗ್ ನಡೆಯೋ ಟೈಮಲ್ಲಿ ಏನಾಯಿತು,
ಅಂದರೆ ಮೆಜೆಸ್ಟಿಕ್ಕಿಂತ ಮುಂಚೆ ಅದು?
ಮುಂಚೆ ಸರ್, ಮುಂಚೆ ಮೆಜೆಸ್ಟಿಕ್ಗಿಂತ ಮುಂಚೆ.
ಓ ಹಾಂ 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 ಹಾಂ,
ಆವಾಗ ಅವ್ರನ್ನ ನನ್ನ ಫ್ರೆಂಡ್ ಹೇಳಿದ್ರು, ಇವರೇ ತೂಗುದೀಪ ಶ್ರೀನಿವಾಸ್ ಅವರ ಮಗ.
ಮಗ. ಹಾಂ
ನಾನು ಏನು ಗುರು ಇಷ್ಟೊಂದು ಹೈಟ್ ಪರ್ಸ್ನಾಲಿಟಿ ಇದ್ದಾರೆ, ಇಲ್ಲ ಗುರು ಸಖತ್ ಒಳ್ಳೆ ಹೀರೋ ಮೆಟೀರಿಯಲ್ಲು ಅಂತ ಹೇಳಿ, ಸರ್ ಈ ಸಿನಿಮಾಗೆ ನೀವೇನಾ ಹೀರೋ ಅಂದೆ.
ಹಾಂ ಹಾಂ ಹಾಂ,
ಇಲ್ಲ ಇಲ್ಲ ಇನ್ನೊಬ್ರು ಮಾಡ್ತಾ ಇದ್ದಾರೆ. ಓಕೆ. ಆವಾಗ ಏನಂದರೆ ಮೋಹನ್ ಸರು ಹೀರೋ ಆಗಿ ಪ್ಲೇ ಮಾಡ್ತಾಯಿದ್ರು ಆ ಸಿನಿಮಾದಲ್ಲಿ, ಮಿಸ್ಟರ್ ಹರಿಶ್ಚಂದ್ರ ಅಂತ.
ಹ್ಞೂ ಹ್ಞೂ ಹ್ಞೂ
ಆಗ ಏನು ಮಾಡಿದೆ, ಇಲ್ಲ ಇವರು ಹೀರೋ ಆಗ್ಬೋದು ಗುರು, ಸಖತ್ತಾಗ ಅವ್ರು ಇವರ ಹೈಟು ಪರ್ಸ್ನಾಲಿಟಿ ಅಲ್ಲ ಅಂತ ಅಂದ್ಕೊಂಡೆ.
ಹ್ಞೂ ಹ್ಞೂ
ನೋಡೋಣ ಮಾಡೋಣ ಅಮ್ಮ ಅಂತ ಹೇಳ್ತಾಯಿದ್ರು. ಒಂದು ಪಾನಿಪುರಿ ಗಾಡಿ ಹತ್ರ ನಿಂತಿದ್ರು ದರ್ಶನ್ ಸರ್.
ಹ್ಞೂ ಹ್ಞೂ
ಸರಿ ಶೂಟಿಂಗ್ ಟೈಮಲ್ಲಿ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಕಾಲೇಜ್ ಮುಗಿಸ್ಕೊಂಡು ಬಂದೆ.
ಹ್ಞೂ ಹ್ಞೂ
BN Gangadhar ಅವ್ರ ಮನೆ ಇಲ್ಲೇ ಹನುಮಂತ ನಗರದಲ್ಲಿ ಇರೋದು. ಅವ್ರ ಮಗ ನಾನು ಕ್ಲಾಸ್ಮೇಟು.
ಹ್ಞೂ ಹ್ಞೂ ಹ್ಞೂ
ಸೊ ಆಗ ಮಾತಾಡ್ತಾ ಇದ್ದೆ, ನಿಮ್ಮ ತಂದೆಯವರು ನಿಮ್ಮ ಮನೆ ಹತ್ರ ಏನೋ ಶೂಟಿಂಗ್ ನಡೀತಾ ಇರ್ತಲ್ಲ ಅಂದಾಗ, ನಮ್ಮ ತಂದೆನೇ ಪ್ರೊಡ್ಯೂಸರು, ಸರಿ ಬಾ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಅಲ್ಲಿ ಪರಿಚಯ ಮಾಡಿಸ್ಕೊಟ್ಟದ್ಮೇಲೆ ಆಮೇಲೆ ದರ್ಶನ್ ಸರ್ನ ಹೋಗಿ ಮಾತಾಡಿಸ್ದೆ.
ಹಾಂ, ಓಕೆ.
ಸರ್ ಇದು ಪಾನಿಪುರಿ ಗಾಡಿ ಹತ್ರ ಒಬ್ಬರೇ ಕೈ ಕಟ್ಕೊಂಡು ನಿಂತ್ಕೋತಾ ಇದ್ರು, ಶೂಟಿಂಗ್ ಆ್ಯಕ್ಟ್ ಮಾಡೋರು ಬಂದಲ್ಲಿ ಹೋಗಿ ನಿಂತ್ಕೊಂಡ್ಬಿಡೋರು.
ಹಾಂ ಹಾಂ, ಬಂದು ನಿಂತ್ಕೊಳ್ಳೋರು. ಹಾಂ,
ಇವತ್ತು ಆ ಪಾನಿಪುರಿ ಗಾಡಿ ಅಲ್ಲಿ ನಿಂತಿರುತ್ತೆ.
ಹ್ಞೂ ಹ್ಞೂ,
ಅಲ್ಲಿ ಬಂದಾಗೆಲ್ಲ ನಾನು ನೆನ್ಸ್ಕೋತಾ ಇರ್ತೀನಿ, ನೋಡು ದರ್ಶನ್ ಸರ್ ಫಸ್ಟ್ ಟೈಮ್ ಇಲ್ಲಿ ನಿಂತ್ಕೊಂಡಿದ್ರು, ಇವತ್ತು ಆ ಲೆವೆಲ್ಗಿದ್ದಾರೆ ಇವತ್ತು.
ಓಕೆ.
ಸರಿ ಆಮೇಲೆ ಹೋಗಿ ಮಾತಾಡಿಸಿ, ಆಮೇಲೆ ಇಲ್ಲ ಏನು ಓದ್ತಾ ಇದ್ದೀರಾ ಅಂದರು. ಇಲ್ಲ ಸರ್ ಇಲ್ಲ ಕಾಲೇಜಲ್ಲಿ, ಇಲ್ಲೇ ನಾನು PS ಕಾಲೇಜಲ್ಲಿ ಓದ್ತಾ ಇರೋದು ಹನುಮಂತ ನಗರ.
ಹ್ಞೂ
ಸೊ ಅದಕ್ಕೆ ಕಾಲೇಜ್ ಮುಗಿಸ್ಕೊಂಡು ಬಂದು ನಿಮ್ಮ ಹತ್ರ ಮಾತಾಡ್ಸೋಣ ಅಂತ ಮಾತಾಡಿದೆ. ಏ ಆಲ್ the best ಅಮ್ಮ, ಒಳ್ಳೇದಾಗಲಿ, ನೀವು ಎಜುಕೇಷನ್ ಫಸ್ಟ್ ಮುಗಿಸ್ಕೊಂಬಿಡಿ ಅಂತ ಮಾತಾಡಿದ್ರು.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡ್ತಾರೆ, ಪ್ರತಿದಿನ ಶೂಟಿಂಗ್ ಸೆಟ್ಟಿಗೆ ಬರೋರಲ್ಲ, ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಬರ್ತಾಯಿದ್ರು.
ಹ್ಞೂ ಹ್ಞೂ,
ನಮ್ಮನೆ ರೋಡು ಅದೇ ರೋಡಲ್ಲೇ ಇದ್ದಿದ್ದು, ದಿನಾ ಶೂಟಿಂಗ್ ನೋಡ್ತಾ ಇರ್ತಿದ್ದೆ. ಆಮೇಲೆ ಅವರು ಒಂದು blue colour Kinetic Honda Vijayalakshmi madam ತಂದ್ಕೊಡೋರು ಆ ಟೈಮಲ್ಲಿ.
okay okay. ಹಾಂ ಹಾಂ, ಕೆಲಸ ಮಾಡ್ತಾಯಿದ್ರು.
ಯಾಕಂದರೆ ಅವರು ಚಾನಲಲ್ಲಿ ಕೆಲಸ ಮಾಡ್ತಾಯಿದ್ರು ನ್ಯೂಸ್ ರೀಡರ್ ಆಗಿ.
ಹಾಂ ಹಾಂ ಹಾಂ,
ಆವಾಗ ಇವ್ರಿಗೆ ಗಾಡಿ ಕೊಟ್ಬಿಟ್ಟು ಅವರು ಪಾಪ ಆಟೋದಲ್ಲಿ ಹೋಗೋರು.
ಹ್ಞೂ ಹ್ಞೂ,
ಇಲ್ಲಾಂದರೆ ಇವರು ಅವ್ರನ್ನ ಡ್ರಾಪ್ ಮಾಡಿ ಆಮೇಲೆ ಗಾಡಿ ಹತ್ಕೊಂಡು ಶೂಟಿಂಗ್ ಸೆಟ್ಟಿಗೆ ಬರೋರು.
ಓಕೆ.
ಇಲ್ಲಾಂದರೆ ಗಾಡಿನೂ ಇಲ್ಲಾಂದರೆ ಒಂದೊಂದ್ಸತಿ ಆಟೋದಲ್ಲಿ ಶೂಟಿಂಗ್ ಸೆಟ್ಟಿಗೆ ಬರ್ತಾಯಿದ್ರು.
ಹ್ಞೂ ಹ್ಞೂ
ನಾನು ಅದಕ್ಕೆ ಏನು ಗುರು ಒಬ್ರು ಹೀರೋ ಆಗಬೇಕು ಅಂದರೆ ಇಷ್ಟೆಲ್ಲ ಕಷ್ಟಪಡಬೇಕಾ ಅಂತ ನಾನು ಇವ್ರನ್ನ ನೋಡ್ತಾ ಇರ್ತಿದ್ದೆ.
ಹ್ಞೂ ಹ್ಞೂ
ಅದಕ್ಕೆ ಮೋಹನ್ ಸರ್ ಅದಕ್ಕೆ ಫಸ್ಟ್ ಕಾಲೇಜಿಗೆ ಹೋಗ್ರೋ, ಯಾಕ್ರೋ ಬಂದು ನಿಂತ್ಕೋತೀರಾ, ಹುಡುಗರನ್ನೆಲ್ಲ ಕರ್ಕೊಂಬಂದು ನಿಲ್ಸ್ಕೋತೀಯ ಅಂತ ಹೇಳ್ತಾ ಇದ್ರು.
ಹ್ಞೂ
ಇಲ್ಲ ಸರ್ ಶೂಟಿಂಗ್ ಅಂದರೆ ಇಷ್ಟ ನಮಗೆ ಅಂತ ನೋಡ್ಕೊಂಡು ಕಾಲೇಜಿಗೆ ಹೋಗ್ತಾ ಇರಲಿಲ್ಲ, ಹೋಗಿ ನಿಂತ್ಕೊಂಡು ನೋಡ್ತಾ ಇರ್ತಿದ್ವಿ.
ಹ್ಞೂ ಹ್ಞೂ,
ಸೊ ಅಲ್ಲಿಂದ ಅದೇನಾಯಿತು, ನೆಕ್ಸ್ಟ್ ಇನ್ನು ಕಟ್ ಮಾಡ್ತು ಅಂತ ಹೇಳಿದ್ರೆ ನಾನು ಮತ್ತೆ ನೋಡಿದ್ದೆ ಮೆಜೆಸ್ಟಿಕ್ ಸಿನಿಮಾದಲ್ಲಿ ಆ ಹೀರೋ ಆಗಿ ನೋಡಿದ್ದೆ.
ಓಕೆ, ಹೀರೋ ಆಗಿದ್ಮೇಲೆ ಅವರು.
ಇವರು ಇಲ್ಲಿ ನಮ್ಮನೆ ಹತ್ರ ಬರ್ತಾ ಇದ್ರಲ್ವ, ಇಲ್ಲೇ ದಿನ ಈ ಹನುಮಂತ ನಗರ ರೋಡಲ್ಲೇ ಶೂಟಿಂಗ್ ಮಾಡ್ತಾಯಿದ್ರು, ಇವಾಗ ಹೀರೋ ಆಗ್ಬಿಟ್ಟಿದಾರ ಅಂತ.
ಹ್ಮ್
ಮೆಜೆಸ್ಟಿಕ್ ಸಿನಿಮಾ ರಿಲೀಸ್ ಆಗಿದೆ ಅಂದರು. ಮೆಜೆಸ್ಟಿಕ್ ಇರೋ ಜಾಗದಲ್ಲೇ ಇರುತ್ತೆ ಅಂತ ನಾನು ಸಿನಿಮಾ ಹೆಸರೇ ಮೆಜೆಸ್ಟಿಕ್ ಅಂತ ಇಟ್ಟಿರೋದು ಅಂತ ನನಗೆ ಗೊತ್ತೇ ಇಲ್ಲ.
<laughs>
ಆಮೇಲೆ ಏನು ಮಾಡಿದೆ, ಯಾವಾಗ ಸಿನಿಮಾ ಹೋಗಿ ನೋಡಿದೆ, ಓ ಸರ್ ಅವತ್ತಲ್ಲ ಬಂದಿದ್ರಲ್ವಾ ಗುರು ಇವರು, ಏನು ಗುರು ಇವತ್ತು ಸಖತ್ತಾಗಿ ಮಾಡ್ಬಿಟ್ಟಿದ್ದಾರೆ ಆ್ಯಕ್ಟಿಂಗು ಅಂತ. ಶಿವರಾತ್ರಿ ಹಬ್ಬದ ದಿನನೂ ಹೋಗಿದ್ದೀನಿ ರಾತ್ರಿ 12 ಗಂಟೆ ಶೋಗೆ ಮೆಜೆಸ್ಟಿಕ್ ಸಿನಿಮಾ ರಿಲೀಸ್ ಆದಾಗ.
ಹ್ಮ್
ಫಸ್ಟ್ ಡೇನು ಸಿನಿಮಾ ನೋಡ್ಕೊಂಬಂದೆ, ಕಾಲೇಜ್ ಬಂಕ್ ಹಾಕ್ಬಿಟ್ಟು. ಸೊ ಅಲ್ಲಿಂದ ಏನಾಯಿತು, ಅವತ್ತಿಂದನೂ ನಾನು ಅವ್ರ ಅಭಿಮಾನಿ ಆಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟೆ ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ಯಾಕಂದರೆ 2000 ಇಯರ್ ಅಲ್ವಾ ಅವರೆಲ್ಲ ಸ್ಟಾರ್ಟ್ ಮಾಡಿದ್ದು. ಈಗ ಸುದೀಪ್ ಸರ್ ಆಗಲಿ ದರ್ಶನ್ ಸರ್ ಆಗಲಿ ಬಂದಿದ್ದೆ ಆಫ್ಟರ್ 2000. ಅಲ್ಲಿಂದ ಅದಕ್ಕಿಂತ ಮುಂಚೆ ಎಲ್ಲ ಅಣ್ಣವರು ವಿಷ್ಣುವರ್ಧನ್ ಸರು, ಶಂಕರ್ನಾಗ್ ಸರು, ಅಂಬರೀಷ್ ಅಣ್ಣ ಇವ್ರುಗಳಿದ್ರಲ್ಲ, ಇವ್ರ ಪೀರಿಯಡ್ಡು, ಇವ್ರ ನೆಕ್ಸ್ಟ್ ಜನ್ರೇಷನ್ನೇ Darshan sir, Sudeep sir start ಆಗಿದ್ದು.
ವಿಷ್ಣುವರ್ಧನ್ ಸರ್ ಇವರು ಹೌದು, ಇದೊಂದು
ನೋಡಿ ನೀವು 2000 ಇಸ್ವಿಲಿ ಯಾರ್ಯಾರು ಹೀರೋ ಬಂದರು, ಈಗ ಸುದೀಪ್ ಸರು, ದರ್ಶನ್ ಸರು, ಇವತ್ತಿಗೂ 25 ವರ್ಷ ಆದರೂ ಇಂಡಸ್ಟ್ರಿಲಿ ಅದೇ ನೇಮು ಫ್ರೇಮು ಆ ಲೆವೆಲ್ ಹಂಗೆ ಇದೆ.
ಹ್ಮ್
ಅದ್ರ ಮಧ್ಯ ಇನ್ನು ಬಂದವರು ಎಷ್ಟೋ ಜನ ಹೊಸ ಹೊಸ ಆರ್ಟಿಸ್ಟ್ಗಳೆಲ್ಲ ಬಂದರು ಬಂದರು ಒಂದೊಂದು ಸಿನಿಮಾ ಎರಡೆರಡು ಸಿನಿಮಾ ವಾಶ್ ಔಟು ಹಾಗೇನೆ.
ಹ್ಮ್
ಸೊ ಅದಕ್ಕೆ ಏನಾಯಿತು, ನಾನು ಆವಾಗಲೇ ಫ್ಯಾನು ದರ್ಶನ್ ಸರ್ಗೆ, ಮುಂಚೆಯಿಂದನೇ ಅವ್ರು ನೋಡಿದಾಗ್ಲಿಂದನೇ.
ಯಾಕಂದ್ರೆ ನೀವು ಹತ್ರದಲ್ಲಿ ಬೇರೆ ನೋಡಿದ್ರಲ್ಲ, ಅದು ಇನ್ನೂ ಒಂಥರ ಬಾಂಡು.
ಹೌದು ಸರ್, ಹೌದು ಸರ್. ಅಲ್ಲಿಂದ ಅದಾದಮೇಲೆ ಏನಾಯಿತು, ಅದಾದಮೇಲೆ ನಾನು ಯಾವಾಗ ಕಾಲೇಜ್ ಮುಗೀತು, 2 ವರ್ಷ ಮುಗಿಸ್ತಾ ಇದ್ದಂಗೆ ಅಷ್ಟರಲ್ಲಿ ಇವರು ಮೆಜೆಸ್ಟಿಕ್ ಸಿನಿಮಾ ರಿಲೀಸ್ ಆಯಿತು, ಸೂಪರ್ ಡೂಪರ್ ಹಿಟ್ ಆಯಿತು ಸಿನಿಮಾ. ಹಿಟ್ ಆದಮೇಲೆ ಏನಾಯಿತು, ನೆಕ್ಸ್ಟು ನಾನು ಏನಾಯಿತು, ನಾನು PUCಲಿ 4 ಸಬ್ಜೆಕ್ಟ್ ಫೇಲು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಏನು ಮಾಡ್ತೀಯ ಮನೇಲಿ ಅಂತ ಕೇಳಿದ್ರು. ನಮ್ಮ ತಂದೆಗೆ ಎಲ್ಲ ಏನಂದರೆ ಡಾಕ್ಟ್ರು ಇಂಜಿನಿಯರ್ ಓದಿಸ್ಬೇಕು ಅಂತ, ನಾನು ಸಿನಿಮಾ ಹೀರೋ ಆಗಬೇಕು ಅಂತ ಆಸೆ.
ಹ್ಮ್ ಹ್ಮ್
ಸರಿ ಏನು ಮಾಡೋದು ಇದಕ್ಕೆ, ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗೋಣ, ಕಲ್ತ್ಕೊಂಡು ಆಮೇಲೆ ಎಂಟರ್ ಆಗೋಣ ಎಲ್ಲಿ ಅಂತ ಹುಡುಕಕ್ಕೆ ಸ್ಟಾರ್ಟ್ ಮಾಡಿದೆ. ಅಭಿನಯ ತರಂಗ ಸ್ಟೂಡೆಂಟು ನಾನು.
ಹ್ಮ್ ಹ್ಮ್
ಸೊ ಎಲ್ಲಿದೆ ಅಭಿನಯ ತರಂಗ ಅಂತ ಹೋಗಿ ಹುಡುಕ್ದೆ. ಆಮೇಲೆ ಆದರ್ಶ ಫಿಲಮ್ ಇನ್ಸ್ಟಿಟ್ಯೂಟ್ ಅಂತ ಇತ್ತು, ಅಲ್ಲಿ ಹೋಗಿ ವಿಚಾರಿಸಿದೆ.
ಹೆಸರುಘಟ್ಟದಲ್ಲಿ
ಅಲ್ಲಿ ಈಗ ಹೆಸರುಘಟ್ಟ, ಮುಂಚೆ ಬಂದು ಇದತ್ರ ಇತ್ತು ಸರ್, ನಮ್ಮ ರೈಲ್ವೆ ಇದಿದೆಯಲ್ಲ,
ರೈಲ್ವೆ ಗೊಲ್ಲಹಳ್ಳಿನಾ? ಹಾಂ, ಓಕೆ.
ಅಲ್ಲಿತ್ತು. ಅಲ್ಲಿ ಎಲ್ಲ ಹೋಗಿ ವಿಚಾರಿಸ್ಕೊಂಡು ಎಲ್ಲಿ ನನಗೆ ಹತ್ರ ಆಗುತ್ತೆ, ಸೊ ಅಲ್ಲಿ ಹೋಗಿ ಜಾಯಿನ್ ಆಗೋಣ ಅಂತ ಹೇಳಿ ನಾನು ಆಮೇಲೆ ಅಭಿನಯ ತರಂಗಕ್ಕೆ ಹೋಗಿ ಅಲ್ಲಿ ಆ್ಯಕ್ಟಿಂಗ್ ಕ್ಲಾಸು ಕಲಿತೆ ಸರ್.
ಹ್ಮ್ ಹ್ಮ್
ಆ ಗ್ಯಾಪಲ್ಲಿ ಏನಾಯಿತು, ಸರಿ ಈಗ PUC fail ಅಲ್ವಾ, ನೆಕ್ಸ್ಟ್ ಏನು ಮಾಡ್ತೀಯ ಅಂತ ಮನೇಲಿ ಕೇಳಿದ್ರು. ನೆಕ್ಸ್ಟು ನಾನು ನೀಟಾಗಿ ಒಳ್ಳೆ ಬಾಡಿನ ರೆಡಿ ಮಾಡಿ ಸಿನಿಮಾಗೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ಮೇಲೆ ಅಲ್ಲಿಂದ ಜಿಮ್ಮಿಗೆ ಸ್ಟಾರ್ಟ್ ಮಾಡಿದೆ ಸರ್.
ಸೇರ್ಕೊಂಡ್ರಿ. ಹಾಂ.
ಸೇರಿಕೊಂಡು ನನಗೆ ಯೂಶಲಿ ಯಾವುದು ನೋಡಿ, ನಮ್ಗೆ ಯಾವ ಕೆಲಸ ಇಷ್ಟ ಆಗುತ್ತೆ ಅದು ನಮಗೆ ಒಲಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನನಗೆ ಜಿಮ್ ಬಗ್ಗೆ ಆಸಕ್ತಿ ಇರೋದ್ರಿಂದ ನಾನು ಪಟ ಪಟ ಅಂತ ಕಲ್ತ್ಕೋತಾ ಇದ್ದೆ. ಓಕೆ, ಈ ವರ್ಕೌಟ್ ಆದಮೇಲೆ ಇದನ್ನು ಏನು ಮಾಡಬೇಕು, ಆಮೇಲೆ ಡಯೆಟ್ಟು ತುಂಬ ಇಂಪಾರ್ಟೆಂಟ್ ಇದರಲ್ಲಿ, ಮತ್ತು ಶ್ರದ್ಧೆ ಇರಬೇಕು. ಸೊ ನಾನು ಕಲ್ತಿದ್ದು ಒಂದು 3 ಪ್ರಿನ್ಸಿಪಲ್, ಒಂದು ಬಾಡಿ ಎಲ್ಲ ಒಬ್ಬ ಹೀರೋ ರೆಡಿ ಆಗಬೇಕು ಒಂದು ಸಿನಿಮಾಗೆ ಅಂದರೆ, ಒಂದು ಹುಡುಗಿ ಶೋಕಿ ಬಿಡಬೇಕು, ಎರಡನೇದು ಸಿಗರೇಟು, ಆಮೇಲೆ ಎಣ್ಣೆ.
ಹ್ಮ್ ಹ್ಮ್ ಇದು ಹಾಂ.
ಈ 3 ಬಿಟ್ಟು ಇದು ಒಂದು ಕಾನ್ಸಂಟ್ರೇಷನ್ ಮಾಡಿದ್ರೆ ಜಿಮ್ಮು ಅಂತ ಅಂದ್ಬಿಟ್ಟು ನಮ್ಮ ದೇಹನ ದಣಿಸಿದ್ರೆ ಅಟ್ಲೀಸ್ಟು ದಿನದಲ್ಲಿ 1 ಅವರ್ ಆದರೂ ನಮ್ಮ ದೇಹಕ್ಕೆ ನಾವು ಟೈಮ್ ಕೊಡಬೇಕಲ್ಲ. ಸೊ ಅಲ್ಲಿಂದ ನನ್ನ ತಲೆಗೆ ಫಿಕ್ಸ್ ಆಗಿಬಿಟ್ಟು ನಮ್ಮ ಮಾಸ್ಟರ್ಗಳೆಲ್ಲ ಹೇಳಿದ್ರು ಈ ಥರ ನೀನು ಹಿಂಗೆ ಮಾಡಿದ್ರೆ ಮಾತ್ರ ಸಾಧ್ಯ, ಬಾಡಿ ಬಿಲ್ಡಿಂಗ್ ಎಲ್ಲ ತಮಾಷೆ ವಿಷಯ ಅಲ್ಲ ಅಂತ.
ಹ್ಮ್ ಹ್ಮ್
ಅಲ್ಲಿಂದ ನಾನು ಕಲ್ತ್ಕೊಳ್ಳೋಕೆ ಹೋದೆ, ಅವ್ರಿಗೂ ಇಂಟ್ರೆಸ್ಟ್ ಬರ್ತಾಯಿತ್ತು ನಮ್ಮ ಮಾಸ್ಟರ್ಗೆ, ಎಲ್ಲ ಪಟ ಪಟ ಅಂತ ಹೇಳ್ಕೊಡ್ತಾಯಿದ್ರು. ಅದು ಹೇಳ್ಕೊಟ್ಟಿದ್ದು ನನಗೆ ಎಲ್ಲಿ ಯೂಸ್ ಆಯಿತು ಅಂತ ಹೇಳಿದ್ರೆ, ಒಂದು ಜಿಮ್ಮಲ್ಲಿ ಕೆಲಸ ಇದೆ ಮಾಡ್ತೀಯಾ, ಅಲ್ಲಿ ಯಾರೋ ಒಬ್ರು ಟ್ರೈನರ್ ಬೇಕಾಗಿದ್ದಾರೆ ಅಂದರು. ಆ ಜಿಮ್ಮಲ್ಲಿ ಸರಿ ಎಲ್ಲಿ ಕೊಡಿ ಆಯಿತು ನಿಮ್ದು ಕಾರ್ಡ್ ತೋರಿಸ್ತೀವಿ. ಅವಾಗೆಲ್ಲ ಹೆಂಗೆ ಅಂದರೆ ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟರೆ ನಮಗೆ ಕೆಲಸ ಸಿಕ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಸೀದಾ ಹೋದೆ, ಹಿಂಗೆ ಕಾರ್ಡ್ ಕೊಟ್ಟಿದ್ದಾರೆ, ಹಿಂಗೆ ಕಳಿಸ್ದೆ, ನೋಡಿದ್ರೆ ದರ್ಶನ್ ಸರ್ರು ಅದೇ ಜಿಮ್ಮು.
ಓಕೆ, ಅಲ್ಲಿ ವರ್ಕೌಟ್ ಮಾಡ್ತಾ ಇದ್ದಾರಾ?
ಅಲ್ಲಿ ಏನಾಯಿತು, ಮೆಜೆಸ್ಟಿಕ್ ಸಿನಿಮಾ ಮುಗಿಸಿದ್ರು.
ಓಕೆ.
ಸೊ ನಾನು ಮೆಜೆಸ್ಟಿಕ್ ಸಿನಿಮಾಗೆ ದರ್ಶನ್ ಸರ್ಗೆ ಟ್ರೈನ್ ಮಾಡಿಲ್ಲ.
ಹ್ಞೂ ಹ್ಞೂ
ಕರಿಯಾ ಪಿಕ್ಚರ್ಗೆ ಯಾವಾಗ ಅವರು ಬಂದ್ರಲ್ಲ ಜಿಮ್ಗೆ, ನಾನು ಅದಕ್ಕೆ ಕೇಳಿದೆ ಓನರ್ನ, ಸರ್ ದರ್ಶನ್ ಸರ್ ಇದೇ ಜಿಮ್ಗೆ ನಾ ಬರೋದು ಪಕ್ಕಾನ ಅಂದೆ, ಯಾಕಂದರೆ ಫೋಟೋ ಬೇರೆ ಹಾಕಿದ್ದೀರಾ ಅಂದೆ.
ಹ್ಞೂ ಹ್ಞೂ ಓಕೆ. ಹಾಂ.
ಇಲ್ಲಪ್ಪ ಇಲ್ಲೇ ಬರ್ತಾರೆ, ಇವಾಗ ಸ್ವಲ್ಪ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ, ಕೆಲವು ಸತಿ ಬೆಳಗ್ಗೆ ಬ್ಯಾಚ್ ಬರ್ತಾರೆ, ಕೆಲವು ಸತಿ ಸಾಯಂಕಾಲ ಬ್ಯಾಚ್ ಬರ್ತಾರೆ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ
ನಾನು ಅದಕ್ಕೆ ಆಮೇಲೆ ಏನು ಮಾಡಿದೆ, ಸರಿ ನನಗೆ ಸಿಕ್ಕಿರೋದು ಈಗ ಸಾಯಂಕಾಲ ಬ್ಯಾಚು, ದರ್ಶನ್ ಸರ್ ಬರೋದು ಬೆಳಗ್ಗೆ ಬ್ಯಾಚು, ಬೆಳಗ್ಗೆ ಆಲ್ರೆಡಿ ಒಬ್ಬ ಟ್ರೈನರ್ ಇದ್ದಾನೆ, ನಾನು ಸಾಯಂಕಾಲ ಹೋಗ್ತಾ ಇದ್ದೀನಿ, ನನಗೆ ಅವ್ರನ್ನ ನೋಡಬೇಕಲ್ಲ ಗುರು, ಬೆಳಗ್ಗೆ, ಈಗ ಬೆಳಗ್ಗೆ ಬ್ಯಾಚ್ ನನಗೆ ಸಿಕ್ಬಿಟ್ಟು ಸಾಯಂಕಾಲ ಬ್ಯಾಚ್ ಈ ಹುಡುಗಂಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಮನ್ಸಲ್ಲಿ ಅನ್ಕೋತಾ ಇದ್ದೆ.
ಬೆಳಗ್ಗೆ ಬ್ಯಾಚ್. ಹಾಂ. ಹ್ಞೂ ಹ್ಞೂ ಮತ್ತೆ ಭೇಟಿ ಆಗಬೇಕು ಅಂತ. ಹ್ಞೂ
ಆಮೇಲೆ ಓನರ್ಗೆ ಹೇಳಿದೆ, ಸರ್ ಆ ಹುಡುಗ ಏನಾದರೂ ಬೆಳಗ್ಗೆ ಏನಾದರೂ ಬರೋನು ಕೆಲಸ ಬಿಟ್ಟರೆ ಆ ಬೆಳಗ್ಗೆ ಕೆಲಸನೂ ನಾನೇ ಮಾಡಿಬಿಡ್ತೀನಿ ಸರ್ ಅಂದೆ. ಅದಕ್ಕೆ ಸರಿ ಒನ್ ಟೈಮ್ಗೆ ಆಗಿನ ಇದರಲ್ಲಿ ಸರ್ 25 ವರ್ಷದ ಹಿಂದೆ ಒಂದು ಟೈಮ್ಗೆ 1,500 ರೂಪಾಯಿ ಕೊಡ್ತಾಯಿದ್ರು ಸರ್, 4 ಅವರ್ ಮಾಡಿದ್ರೆ.
ಒಂದು ದಿನಕ್ಕ?
ಅಂದರೆ ದಿನ ಅಂದರೆ ತಿಂಗಳಿಗೆ ಸರ್.
ತಿಂಗಳಿಗೆ? ಓಕೆ. ಹಾಂ
ನನ್ನ ಸಂಬಳ ಇದ್ದಿದ್ದೆ 3,000 ರೂಪಾಯಿ ತಿಂಗಳಿಗೆ.
ಹಾಂ ಹಾಂ.
30 ದಿನ ಕೆಲಸ ಮಾಡಿದ್ರೆ 3,000 ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಬೆಳಗ್ಗೆ ಸಾಯಂಕಾಲ ಮಾಡಿದ್ರೆ, ಒನ್ ಟೈಮ್ ಮಾಡಿದ್ರೆ 1,500 ಬರ್ತಿತ್ತು.
ಹ್ಞೂ
ಅವಾಗೆಲ್ಲ ಸೈಕಲಲ್ಲಿ ಹೋಗಿ ತುಳ್ಕೊಂಡು ಟ್ರೈನ್ ಮಾಡಿ ಬರ್ತಾಯಿದ್ದೆ. ಅಂದರೆ ಅಷ್ಟು ಡೆಡಿಕೇಶನ್ ಇತ್ತು. ನಿನ್ನ ನೈಟು ಪರ್ಸನಾಲಿಟಿ ಗಾಡೀಲಿ ಬರೋದಲ್ವಾ ಗುರು, ನೀನೇನು ಗುರು ಸೈಕಲ್ ತುಳ್ಕೊಂಬರ್ತೆ, ಅದೊಂದು ಫಿಸಿಕಲ್ ಫಿಟ್ನೆಸ್, ಅದು ಹೆಲ್ತಿಗೆ ತುಂಬ ಒಳ್ಳೆಯದು ಸೈಕಲಿಂಗ್ ಮಾಡೋದ್ರಿಂದ. ನಾನು ಇದರಲ್ಲಿ ನಾನು ಹೋಗ್ತಾ ಇದ್ದೆ. ಸರಿ, ಆಮೇಲೆ ಬೆಳಗ್ಗೆ ಯಾವಾಗ ಸಿಕ್ಬಿಡ್ತಲ್ಲ, ಸೊ ದರ್ಶನ್ ಸರ್ ಬಂದರು ಸರ್ ಅಲ್ಲಿ ಫಸ್ಟ್ ಟೈಮ್ ನೋಡಿ, ಸರ್ ಸರ್ ಇಲ್ಲ ಅಂದರೆ ಆಲ್ಮೋಸ್ಟ್ 2 ಇಯರ್ಸ್ ಆಗಿಬಿಟ್ಟಿತ್ತಲ್ಲ, ಅವ್ರದ್ದು ಮೆಜೆಸ್ಟಿಕ್ಕು ರಿಲೀಸ್ ಆಗಿಬಿಟ್ಟಿತ್ತು.
ಗುರ್ತಿಸಿದ್ರ ನಿಮ್ಮನ್ನ ಅವಾಗ? ಗುರ್ತಿಸಿಲ್ಲ. ಹಾಂ
ಸೊ ನಾನು ಮೆಜೆಸ್ಟಿಕ್ ಸಿನಿಮಾ ಟೈಮಲ್ಲಿ ನಾನು ಪರಿಚಯ ಇರಲಿಲ್ಲ.
ಹಾಂ ಹಾಂ.
ಅದಾದಮೇಲೆ ಕರಿಯ ಪಿಕ್ಚರಲ್ಲ ಪರಿಚಯ ಆಗಿದ್ದು. ಆವಾಗ ಏನು ಮಾಡಿದೆ, ಎಲ್ಲ ಏರ್ ಕಟ್ಟೆಲ್ಲ ಮಾಡ್ಕೊಂಡು ಬಂದಿದ್ರು. ಬಂದ ಆಮೇಲೆ ಸರಿ ನಿಂತ್ಕೊಂಡ್ರು ಸರ್ ಬಾಗ್ಲ ಹತ್ರ.
ಹ್ಞೂ
ಆವಾಗ ಯಾರು ಅಷ್ಟು ಫಸ್ಟ್ ಸಿನಿಮಾ ಹಿಟ್ಟು. ಆವಾಗಿನ ಕಾಲದಲ್ಲಿ ಮೊಬೈಲು ಇರಲಿಲ್ಲ, ಎಲ್ಲ ಲ್ಯಾಂಡ್ಲೈನ್ ಫೋನ್ಗಳು.
ಈ ಸಣ್ಣ ಸಣ್ಣ ಫೋನ್ ಇತ್ತು ಮುಂಚೆ. ಹಾಂ, ಕೀಪ್ಯಾಡು.
ಆಮೇಲೆ ನೋಕಿಯಾ 3310, 1100, ಅದು ಬಿಟ್ಟರೆ ರಿಲಯನ್ಸ್ ಮೊಬೈಲ್ ಅಂತ ಬಿಟ್ಟ ಸರ್, ಚಿಕ್ಕದು ಅವಾಗ ತಾನೇ.
ಹಾಂ. ಹ್ಞೂ ಹೌದೌದು.
ಸೊ ಈ ಮೊಬೈಲ್ಗಳಿತ್ತು, ಮೊಬೈಲ್ ಇಟ್ಕೊಂಡು ಒಂದು ಶ್ರೀಮಂತ, ನಮ್ಗಳ ಹತ್ರ ಮೊಬೈಲ್ ಇರಲಿಲ್ಲ.
ಹ್ಞೂ. ಓಕೆ. ಹಾಂ
ಸರಿ, ಆಮೇಲೆ ಹೋಗಿ ಆಮೇಲೆ ಸರ್ ನಮಸ್ಕಾರ ಸರ್, ನಾನು ಸರ್ ಅದೇ ಅವತ್ತು ಬಂದು ಮಾತಾಡ್ಸಿದ್ನಲ್ಲ ಸರ್ ಅಲ್ಲಿಂದ. ಓ ನೀವ ಏನು ಇಲ್ಲಿ ಅಂದರು. ಸರ್ ನಾನು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ಜಿಮ್ಮಲ್ಲಿ, ಇಲ್ಲಿ ಸಾಯಂಕಾಲ ಬ್ಯಾಚ್ ಬರ್ತಾಯಿದ್ದೆ, ಇವಾಗ ಬೆಳಗ್ಗೆ ಬ್ಯಾಚ್ ಬರ್ತಾ ಇದ್ದೀನಿ ಸರ್ ಅಂದೆ.
ಹಾಂ.
ಓ ಸರಿ ಸರಿ ರೀ ಯಾಕಂದ್ರೆ ಒಳ್ಳೇದಾಗಲಿ ಅಂದರು. ಬಟ್ ಇವತ್ತವರೆಗೂ ನಾನು ದರ್ಶನ್ ಸರ್ಗೆ ನಾನು ಸಿನಿಮಾಗೆ ಟ್ರೈ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ.
ಹ್ಞೂ ಗೊತ್ತಿಲ್ಲ. ಹಾಂ ಹಾಂ
ಅವರು ಯೂಶಲಿ ಏನು ಅನ್ಕೊಂಡಿದ್ದಾರೆ, ಓಕೆ ಈ ಹುಡುಗ ಜಿಮ್ಮಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂದ್ಬಿಟ್ಟು ಏನು ಮಾಸ್ಟ್ರೇ ನಮಸ್ಕಾರ ಅನ್ನೋರು.
ಹಾಂ.
ನಾನು ಅದಕ್ಕೆ ಸರ್ ನೀವು ನಮ್ಮ ಮಾಸ್ಟ್ರೇ ಗಿಸ್ಟ್ರೆ ಅನ್ಬೇಡಿ ಸರ್, ನಾನು ಇನ್ನೂ ನಿಮ್ಗಿಂತ ಚಿಕ್ಕವನ್ ಸರ್ ಅಂತ ಹೇಳ್ತಿದ್ದೆ. ಆಮೇಲೆ ಇಲ್ಲ ನೀವು ಜಿಮ್ಮಲ್ಲಿದ್ದರೆ ಮಾಸ್ಟ್ರೇ, ಆಚೆ ಬಂದಾದ್ಮೇಲೆ ಬಾ ಮಚ್ಚ ಬಚಿನ ಅಂತ ಅಂದ್ಬಿಟ್ಟು ನಾನು ನಂದು ಕ್ಯಾರೆಕ್ಟರ್ ಹಂಗೆ ಅಂದ್ರು.
ಮಾಸ್ಟ್ರು ಮಾಸ್ಟ್ರೇ.
ಸರಿ ಅಂದ್ಬಿಟ್ಟು ಆಮೇಲೆ ಅಲ್ಲಿಂದ ಏನು ಮಾಡಿದೆ, ಸೊ ಅವ್ರಿಗೆ ವರ್ಕೌಟು ಬೇಸಿಕ್ ಗೊತ್ತಿತ್ತು ಚೆನ್ನಾಗಿ. ನಾನೇನು ಮಾಡ್ತಾಯಿದ್ದೆ, ಸಪೋರ್ಟಿವ್ ಆಗಿ ಅಂದ್ಬಿಟ್ಟು ಡಂಬಲ್ ಎತ್ಕೊಂಡ್ಬಂದು ಕೊಡೋದು, ಡಂಬಲ್ ಎತ್ಕೊಂಡು ಹೋಗಿ ಇಡೋದು. ಏ ಇಲ್ಲ ಇಲ್ಲ ಪರವಾಗಿಲ್ಲ, ನೀವು ಬೇರೆಯವ್ರಿಗೆ ಹೇಳ್ಕೊಡಿ ಪರವಾಗಿಲ್ಲ, ನಾನೇನು ಪರ್ಸ್ನಲ್ ಟ್ರೈನಿಂಗ್ ಅಂತ ಏನೂ ತೊಗೊಂಡಿಲ್ಲ, ಪರವಾಗಿಲ್ಲ ನನಗೆ ಗೊತ್ತು, ನಾನು ವರ್ಕೌಟ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋರು. ಇಲ್ಲ ಇಲ್ಲ ಸರ್, ಓನರ್ ಹೇಳ್ಬಿಟ್ಟಿದ್ದಾರೆ, ನೀವು ಬಂದು ಹೋಗೋವರೆಗೂ ಅವ್ರಿಗೆ ನೀನೇನು ಅವ್ರಿಗೆ ಸಪೋರ್ಟ್ ಕೊಡಬೇಕು, ಜಾಸ್ತಿ ವೆಯ್ಟ್ ಏನಾದರೂ ಹೊಡೆದ್ರೆ ಸೊ ಅದಕ್ಕೆಲ್ಲ ನೀನು ನಿಂತ್ಕೊಂಡು ಇದು ಮಾಡು.
ಆಮೇಲೆ ಬೈಸಿಪ್ಸ್ ಎಲ್ಲ ಸಪೋರ್ಟ್ ಕೊಡ್ಬೇಕಲ್ಲ ಇದಕ್ಕೆಲ್ಲ.
ಯಾಕಂದರೆ ಸರ್ ಅಲ್ಲಿಂದ BTM ಲೇಔಟಿಂದ ಗಿರಿನಗರಕ್ಕೆ ಜಿಮ್ಮಿಗೆ ಬರ್ತಾ ಇದ್ದಾರೆ ಅಂದರೆ ಅದು ನಮಗೆ ಗ್ರೇಟ್, ನಮ್ಮ ಜಿಮ್ಗೆ ಅದಕ್ಕೊಂದು ಹೆಸರು ಅಂತ ಹೇಳಿದ್ರು.